ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ ಜಂಬೂಫಲಸಾರಭಕ್ಷತಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಜಯಾಜನಂ ಪಾರ್ವತಿ ಶಿವರ ಮಹಾದೇವ್. ಓಂ ಗಂ ಗಣಪತೇಯ ನಮಃ. ಓಂ ಗಂ ಗಣಪತೇಯ ನಮಃ. ಓಂ ಗಂ ಗಣಪತೇಯ ನಮಃ. ಓಂ ಗಂ ಗಣಪತೇಯ ನಮಃ. ಈಗ ನೋಡ್ರಿ, ಗಣೇಶ್ ಗಣೇಶ ಚತುರ್ದಶಿ ಬಂದೈತಿ. ಗಣಪತಿ ಸಲುವಾಗಿ ನಾವು ಕೆಲವೊಂದು ಅವನು ಹಿಂದಾದಂಥ ಕೆಲವೊಂದು ಕತೆಗಳದಾವ ಏನ್ರಿ, ಐತಿಹಾಸಿಕವಾಗಿ ಹಿಂದಿನ ಕತೆಗಳದಾವ. ಅವು ಹಿಂದೆ ಪುರಾಣದಾಗ ಬಂದಾವ. ಎಲ್ಲ ಕಡೆನೂ ಜನ ನಾವು ಸಾಮಾನ್ಯವಾಗಿ ಸಾಲಿ ಕಲಿಯಾಕ ಕೂಡ ಈ ಕತೆಗಳನ್ನ ಮಕ್ಕಳಿಗೆ ಹೇಳ್ತಿದ್ರು ರೀ. ಏನ್ರಿ, ಟೀಚರ್ಸ್, ಶಿಕ್ಷಕರು, ಗುರುಗಳು. ಆಗ ಏನಪ್ಪಾ ಗಣಪತಿ ಅವು ಒಂದೊಂದು ಥರದ ಕತೆಗಳದಾವ್ರಿ. ಅದರ ಪ್ರಕಾರ ಇವತ್ತಿನ ಒಂದು ಕತೆ ಹೇಳ್ತೇನೆ ರೀ. ಗಣಪತಿ ಮತ್ತು ಷಣ್ಮುಖ ಅಣ್ಣ ತಮ್ಮ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಷಣ್ಮುಖ ತರ ಸುಬ್ರಹ್ಮಣ್ಯ ಅಂತಾರ ಏನ್ರಿ. ಇವು ಇಬ್ರು ಅಣ್ಣ ತಮ್ಮ ಇರ್ತಾರ. ಇವರು ಪಾರ್ವತಿ ಪರಮೇಶ್ವರ ಮಕ್ಕಳ್ರಿ ಇವರು, ಗಣಪತಿ ಮತ್ತು ಷಣ್ಮುಖ. ಪಾರ್ವತಿ ಪರಮೇಶ್ವರ ತಮ್ಮ ಮಕ್ಕಳ ಮೇಲೆ ಬಹಳ ಪ್ರೀತಿಯಿಂದ ಇರ್ತಾರ. ಅದ್ರಾಗ ಅಚ್ಚುಮೆಚ್ಚಿನ ಮಗ ಅಂದ್ರ ಗಣಪತಿ. ಪಾರ್ವತಿಗೆ ಗಣಪತಿ ಬಹಳ ಅಚ್ಚುಮೆಚ್ಚಿನ ಮಗ ರೀ. ಬಹಳ ಗಣಪತಿ ಮೇಲೆ ಪ್ರೀತಿ ರೀ ಪಾರ್ವತಿ. ಹಿಂಗಾಗಿ ಇಬ್ರು ಒಂದ್ ಗಂಡ ಹೆಂಡತಿ ಯಾರು ಪಾರ್ವತಿ ಪರಮೇಶ್ವರ ಒಂದ್ ಕಡೆ ಕುಂತಿರ್ತಾರ. ಕುಂತಾಗ ಅವ್ರ ಜೊತೆ ಇವು ಮಕ್ಕಳಿಬ್ರು ಸಹೋದರರು ಕೂಡ ಇರ್ತಾರ. ಅವ್ರು ಕೂಡಿ ಕುಂತಾಗ ಅಲ್ಲಿ ಅವರು ಒಂದು ಚರ್ಚೆ ನಡೀತೈತಿ. ಅದೇ ಟೈಮ್ದಾಗ ನಾರದ ಮುನಿಗಳು ಬರ್ತಾರ. ನಾರದ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಕೈಲಾಸಕ್ಕೆ ಬಂದು ಬಂದಿರ್ತಾರೆ. ಕೈಲಾಸದಾಗ ಒಂದು ಹಣ್ಣು ತಂದಿರ್ತಾನ. ಕೈಲಾಸದಾಗ ಆ ಹಣ್ಣು ತಂದ ಇಬ್ಬರು ನಡುವು ಒಂದೇ ಹಣ್ಣು ಇರ್ತೈತ್ರಿ. ಈ ಹಣ್ಣು ಯಾರಿಗೆ ಬೇಕು ಅನ್ನೋ ಷಣ್ಮುಖ ನನಗ್ ಬೇಕಂತಾನ, ಗಣಪತಿ ನನಗ್ ಬೇಕಂತಾನ. ಅದಕ್ಕ ಇದಕ್ಕೊಂದು ಚಾಲೆಂಜ್ ಅಂತ ಒಂದು ಸ್ಪರ್ಧೆ ಇಡ್ತಾರ್ರಿ. ಯಾರ? ನಾರಾಯಣ. ನಾರಾಯಣ ಏನ್ ಸ್ಪರ್ಧೆ ಇರ್ತಂದ್ರ, ಈ ಇಬ್ರು ಸೋದರರಲ್ಲಿ ನೀವು ಯಾರು ಮೊದಲು ಜಗತ್ತನ್ನು ಇಡೀ ಜಗತ್ತನ್ನು ಸುತ್ತಾಕಿ ಬರ್ತೀರೋ ಅವ್ರಿಗೆ ಹಣ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಷಣ್ಮುಖ ನಾ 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 ಅಂತ ಅಂತಾನ್ರಿ. ಗಣಪತಿ ನಾನು ನಾನು ಅಂತಾನೆ. ಆದ್ರೂ ಷಣ್ಮುಖ ಏನ ಅವಂದು ಅವನ ವಾಹನ, ಷಣ್ಮುಖನ ವಾಹನ ನಿಮ್ಗೆ ಗೊತ್ತದ್ರಿ, ಅವಂದು ನವಿಲ. ನವಿಲ ರೆಡಿ ಮಾಡಿಕೊಂಡು ಅವ ತನ್ನ ಒಂದು ಸವಾರಿ ಮಾಡ್ಕೊಂಡು ಈ ಭೂಲೋಕ ಕೈಲಾಸ ಬೈರು ಭೂಲೋಕ ಸುತ್ತಾಕಕ್ಕ ನವಿಲ್ ಮೇಲೆ ಕೂತ ಸುತ್ತಾಕಕ್ ಹೋಗೋ ಚಲೋ ಆಗ್ತಾನ್ರಿ. ಅವ ಏನ್ ಮಾಡ್ತಾನ ಷಣ್ಮುಖ ನವಿಲ್ ಮೇಲೆ ಸುತ್ತಾಕಿ ಬರೋದ್ರ ಗಣಪತಿ ತುಂಟ, ಮೊದಲೇ ಹೇಳಿ ಕೇಳಿ ತುಂಟಲ್ರಿ, ಭಾಳ ಜಾನ, ಭಾಳ ವಿದ್ಯಾವಂತ, ಭಾಳ ಚಾಣಾಕ್ಷಿ, ಭಾಳ ಚತುರ. ಇವ್ ಏನ್ ಮಾಡ್ತಾನ್ರಿ, ಇವ್ ಹಿಂಗ್ ಮಾಡ್ಯಾನ, ನಾನು ನನ್ನ ವಾಹನ ಮೇಲೆ ನಾವು ಆದ್ರೆ ಇಲಿ ಮೇಲೆ ಹೋದ್ರೆ ನಾ ಯಾವಾಗ ಇದು ಆಕತಿ, ಅದಕ್ಕೆ ಬ್ಯಾಡ ಅಂದ್ ಏನ್ ಮಾಡ್ತಾನು, ಅಲ್ಲೇ ತಂದೆ ಪಾರ್ವತಿ ಪರಮೇಶ್ವರ ಕುತ್ತಂತ ಕೂತಿರ್ತಾರಲ್ಲ, ಅಲ್ಲೇ ಸುತ್ತ ರೌಂಡ್ ಹಾಕಿ ಬಿಡ್ತಾನ್ರಿ. ಕ ರೌಂಡ್ ಹಾಕಿ ಕೈ ಮುಕ್ಕೊಂಡು ಕುಂತ್ ಬಿಡ್ತಾನ್ರಿ. ಅಟ್ರಾಗ ಇವ್ ಷಣ್ಮುಖ ಆ ಕಡೆಯಿಂದೆಲ್ಲ ಇಡೀ ಜಗತ್ತನ್ನ ತನ್ನ ವಾಹನ ಆ ನವಿಲ ಮುಖಾಂತರ ತಿರುಗಾಡಿ ಬಂದು ಬಂದು ಬೆಸೊತ್ ಬಂದು ಕೇಳ್ತಾನ, ನಾ ಮೊದಲ ನಾ ಮೊದಲ ಅಂತ ಅವ ಅಂತಾನ, ಇವ್ ನಾ ಮೊದಲು ನಾ ಮೊದಲ ಅಂತ ಇವ ಅಂತಾನ ಗಣಪತಿ. ಯಾರ ಮೊದಲು ಅಂತಂದಾಗ ಸ್ಪರ್ಧೆ ಆದಾಗ ಗಣಪತಿ ಶ ಷಣ್ಮುಖಗ ಮತ್ತು ನಾರದ ಮುನಿಗೆ ಮತ್ತು ತ ಹೇಳ್ತಾನೆ. ಏನ ಹೇಳ್ತಾನಂದ್ರ, ನೋಡ್ರಿ, ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡದಾದದ್ದು ವಸ್ತು ಯಾವುದು? ಆ ಎಲ್ಲಕ್ಕಿಂತ ಹೆಚ್ಚಿನದು ಯಾವುದು? ತಂದೆ ತಾಯಿ. ತಂದೆ ತಾಯಿಗಿಂತ ಯಾವುದು ಮಿಗಿಲಾದದ್ದಿಲ್ಲ. ಅದಲ್ಲ, ಅದಕ್ಕೆ ತಂದೆ ತಾಯಿ ಶ್ರೇಷ್ಠ, ತಂದೆ ತಾಯಿ ಜಗತ್ತು ಅಂದು ನಾನು ಈ ತಂದೆ ತಾಯಿಯನ್ನು ಸುತ್ತ ಹಾಕಿದರೆ ಜಗತ್ತನ್ನೇ ಸುತ್ತ ಹಾಕಿದಂಗ ಆಗ್ತದಂತ ಹೇಳ್ತಾನ. ಅವಾಗ ಎಲ್ಲರೂ ದಿಗ್ಭ್ರಮಣಾಕಾರ, ಏನಪ್ಪಾ ಏನ್ ಚಾಣಾಕ್ಷದಿಂದ ಉತ್ತರ ಕೊಟ್ಟ ಅಂತಾರೆ. ಅವಾಗ ನಾರದ ಮುನಿ ಮತ್ತು ಇವರೆಲ್ಲ ಕೂಡ ಚರ್ಚೆ ಮಾಡಿ ಏನ್ ಮಾಡ್ತಾರೆ, ಜ ಗಣಪತಿಗೆ ಜಯ ಆಯ್ತು, ಗಣಪತಿಗೆ ಆ ಹಣ್ಣು ಸ ಸಲ್ತದ್ರಿ. ಹಿಂಗಾಗಿ ಒಂದು ಯಾವಾಗಲೂ ನಾವು ಏನ್ ಮಾಡ್ಬೇಕಂದ್ರು ಮೊದಲ ತಂದೆ ತಾಯಿ ಬೇಕ್ರಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತಾರಲ್ಲ, ಹಂಗ ಮಾತೃದೇವೋ ಮೊದಲ ಮಾತೃ ನಮ್ ತಂದೆ ತಾಯಿ. ತಂದೆ ತಾಯಿ ಇಲ್ಲದೆ ಯಾವುದೂ ಇಲ್ಲ. ನಾವು ನೀವು ಎಲ್ಲರೂ ಕೂಡಿ ತಂದೆ ತಾಯಿಗೆ ಹೆಚ್ಚಿನ ಆದ್ಯತೆ ಕೊಡೋಣ. ಅವರ ಮುಪ್ಪಾವಸ್ಥೆಯೊಳಗ ಅವ್ರನ್ನ ಚಂದಾಗಿ ಜೋಪಾನಾಗಿ ಗಣಪತಿ ಯಾವ ರೀತಿಯಾಗಿ ಜಗತ್ತಿಗೆ ದೊಡ್ಡದಾದ ವಸ್ತು ತಂದೆ ತಾಯಿ ಅಂತ ಹೇಳೋಣ, ಅದೇ ಪ್ರಕಾರ ನಾವು ನೀವು ಎಲ್ಲರೂ ಕೂಡಿ ಇವತ್ತಿನ ಈ ಕ- ಕಥೆಯಿಂದ ನಮ್ಗೆ ತಿಳಿದು ಬರೋದನ್ನ ತಂದೆ ತಾಯಿನೂ ಹೆಚ್ಚಿನ ಆದ್ಯತೆ ಕೊಡ್ಬೇಕು. ತಂದೆ ತಾಯಿನ ಮುಪ್ಪಿನ ಕಾಲಕ್ಕ ಜೋಪಾನ ಮಾಡ್ಬೇಕು, ಅವ್ರ ಜ- ಇದು ಮಾಡ್ಬೇಕು, ಅವ್ರ ವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಈ ಒಂದು ಕಥೆಯಿಂದ ತಿಳಿದು ಬರ್ತೈತ್ರಿ. ನಮಸ್ಕಾರ. ಮಹಾಗಣಪತಿ ಎನ್ಮಹ ಗಣಪತಿ ಗಣಪತಿ ಮೋರಯ್ಯ, ಗಣಪತಿ ಗಣಪತಿ ಮೋರಯ್ಯ.
ಮೋರಯ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಮೋರಯ.
ನನ್ಗೆ ತಿಳಿದ ತಿಳಿದಷ್ಟ, ನನ್ಗೆ ಗೊತ್ತಿದ್ದಷ್ಟ ಈ ಕಿರುಕಥೆಯನ್ನು ಹೇಳಿದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.